ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದ Pavithra Gowda 6 ತಿಂಗಳ ಬಳಿಕ ಇವತ್ತು ಬಿಡುಗಡೆ ಆಯಿತು. ಹೈಕೋರ್ಟ್ನ ಆದೇಶದ ಪ್ರಕಾರ ಅವ್ರ ಮನೆಯವರೆಲ್ಲ ಅವ್ರನ್ನ ಬರಮಾಡಿಕೊಂಡ್ರಂತೆ.
ಸಂತೋಷ, ಬಹಳ ಸಂತೋಷ.
ಅವರೇನೇನೋ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿದ್ರಂತೆ. ಸಂತೋಷ ಮಾಡಲಿ.
ಮೋಹನ್ ಕುಮಾರ್ ನಾಮಧೇಯಸ್ಯ, ಶೋಭಾ ನಾಮಧೇಯಸ್ಯ, ಯಶವಂತ್ ನಾಮಧೇಯಸ್ಯ, ವಿಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವದಾದರ ದೋಷಾವರ್ಯ ತದೇವ.
ವಿಜಯಲಕ್ಷ್ಮಿ ಅತ್ತಿಗೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು, ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
ಅವ್ರೇನೋ ಟೈಮಲ್ಲಿ ಅರ್ಚನೆ ಮಾಡಿಸಿದ್ರಂತೆ. ಅವಾಗ ದರ್ಶನ್ ಆ ಹೆಸರನ್ನು ಹೇಳಿಸಿ ಅರ್ಚನೆ ಮಾಡಿಸಿದ್ರಂತೆ. ಮಾಡಿಸ್ಬೋದು, ಅವ್ರ ಇಷ್ಟ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ, ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ನಾವೆಂಗೆ ಹೇಳೋದು, ಇವ್ರ ಹೆಸರು ಮಾಡಿಸ್ರಿ ಅವ್ರ ಹೆಸರು ಮಾಡಿಸಿ ಅಂತ ಹೇಳೋಕ್ಕಾಗತ್ತಾ?
ಮಕ್ಕಳು ಹುಚ್ಚೆ ಉಯ್ಯ, ನಿನ್ನ ಅವನಿಗೆ ಗೆದ್ದು ತಿನ್ನ ಒಂದೊಂದ್ ಸಲ ಒಂದೊಂದ್ ಮಾತಾಡ್ತಾನಲ್ಲ.
ಆ ಟೈಮಲ್ಲಿ ಅವ್ರೇನು ಹೆಚ್ಚಿಗೆ ಮಾತಾಡಲಿಲ್ವಂತೆ, ಬೆಂಗಳೂರು ಬಿಡೋಂಗಿಲ್ಲ. ಕೊನೆಗೆ ಹೋಗಿ ಲಾಸ್ಟ್ಲಿ ಅವರು thank you ಅಂತ ಮೀಡಿಯಾಗೆ thank you ಹೇಳ್ಬಿಟ್ಟು ಹೊಟ್ಟೋದ್ರಂತೆ.
ಅದ್ಯಾಕೋ ಏನ್ರಿ ಇದು?
ಮತ್ತು ಅವ್ರದ್ದು ಅವ್ರ ಹಿಂದೆ ಪತಿ ಆಗಿದ್ದವರು ಅವರೇನೋ ಬೆಂಗಳೂರಿಗೆ ಬಂದಿದ್ರಂತೆ, ಅವರು ಏನೋ ಮಾತಾಡಿದ್ದಾರೆ.
ಖುಷಿ ಆಗಿದೆ, ತುಂಬ ಚೆನ್ನಾಗಿ. I am feeling very happy and the thing is, ಆ ದೇವರು ನನ್ನ ಮಾತು ಕೇಳಿದ್ರು.
ಇಂಥ ಲಜ್ಗೆಟ್ ಮಾತೆಲ್ಲ ಯಾವ ನನ್ನ ಮಗ ಹೇಳ್ಕೊಟ್ಟಿದ್ದಿಗೆ?
ಕೇಸ್ ಸಾಲ್ವ್ ಆಗಿಬಿಟ್ರೆ ಸಾಕು ಅನ್ಸುತ್ತೆ.
ನಿನ್ನ ಆಸೆಗೆ ಇವತ್ತೇ ಏಳು ನೀರು ಬಿಟ್ಬಿಡು.
ಎಸ್.
ಹೈಕೋರ್ಟ್ನ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಗೃಹ ಇಲಾಖೆ ತಯಾರಿ ನಡೆಸಿದೆ.
ಕಾನೂನು ಪ್ರಕಾರ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು.
ಹೀಗಾಗಿ ಬಿಜಿಎಸ್ ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಟೆನ್ಷನ್ ಅಂತೆ. ಗುರುವಾರದವರೆಗೂ ಚಿಕಿತ್ಸೆ ಮುಂದುವರಿಯಲಿದೆ. A6 ಜಗದೀಶ್ಗೆ ಬೇಲ್ ಸಿಕ್ಕರೂ ಶ್ಯೂರಿಟಿ ಸಿಕ್ಕಿಲ್ಲ. ಹಾಗಾಗಿ ನಟರನ್ನ ನಂಬಿ ಯಾರು ಮೋಸ ಹೋಗಬೇಡಿ ಅಂತ ಜಗದೀಶ್ನ ತಾಯಿ ಆಕ್ರೋಶ ಹೊರಹಾಕಿದ್ದಾರೆ.
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಹುಡುಗರು ಯಾರು ನಂಬ್ಕೊಂಡು ಈ ತರ ಮೋಸ ಹೋಗ್ಬಾರ್ದು ಸರ್. ನನ್ನ ಮಗ ಹೋಗಿದ್ದಾನೆ, ಇನ್ನು ಮುಂದೆ ಯಾರು ಈ ತರ ಹೋಗ್ಬಾರ್ದು. ದರ್ಶನ್ ಸರೇ ನಮಗೆ ಇದು ಮಾಡ್ಬೇಕು ಸರ್. ಅವ್ರ ಮಾತಿಗೆ ಬೆಲೆ ಕೊಟ್ಟು ಹೋಗಿದ್ದಾರೆ, ಇವತ್ತಿನ ದಿವಸ ಅವರೇ ನಮಗೆ ಕಾಪಾಡ್ಬೇಕು.
ಹೋಗಂಡ್ಲ ಆಯ್ಸ್ ಪೂರ್ತಿ ಕಂಡೋರ್ ಕ್ಯಾಮೆ ಕಿಸೆದ್ರಲ್ಲೇ ಆಗೋಯ್ತು ನನ್ನ ಬಾಳೆವು.
ಲಾಯರ್ ಸಾಹೇಬ್ರು ಬಿಡಿಸ್ಕೊಟ್ಟಿದ್ದಾರೆ, ಪಾಣಿ ಕೇಳ್ತಾ ಇದಾರೆ, ಯಾರು ಮುಂದೆ ಬಂದ್ ಮಾಡ್ತಿಲ್ಲ ಸರ್. ನನ್ನ ಮಗನ್ನ ಬಿಡಿಸ್ಕೊಡ್ಬೇಕು ಸರ್ ಅವ್ರು ಅಷ್ಟೇ.
ಬರತ್ತೆ ನಿನ್ನ ಹತ್ರ ನನ್ ಕರುಳೆಲ್ಲ ಚುರುಕಂತದೆ.
ಎಲ್ಲ ಕಡೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ, ಕಾಲಾಯ ತಸ್ಮೈ ನಮಃ. ಎಲ್ಲದಕ್ಕೂ ದೇವ್ರು ನೋಡ್ಕೋತೆ, ನಾವು ಉತ್ತರ ಕೊಡ್ತೇನೆ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಕೆಟ್ಟದ್ದು ಬರದೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋಕೆ, ಒಳ್ಳೆ ದಿನಗಳನ್ನ ತೋರ್ಸೋಕೆ.
ಸರಿಯಪ್ಪ, ಅಪ್ಪ ನಮಸ್ಕಾರ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.